ನಮಸ್ತೆ ಎಲ್ರಿಗೂ. Hi my dear student. Last ಕ್ಲಾಸಲ್ಲಿ ಪುಷ್ ಆರ್ ಪುಲ್ ಈ ಟೇಬಲ್ನ ಫಿಲ್ ಮಾಡಿದ್ವಿ. ಇವತ್ತಿನ ಕ್ಲಾಸಲ್ಲಿ ನೆಕ್ಸ್ಟ್ ಅದರ ಕಂಟಿನ್ಯೂ ಪಾರ್ಟ್ ಮಾಡೋಣ. 78 ಪೇಜ್ ನಂಬರ್ ನೋಡಿ. Do you notice that each of the actions can be grouped as a pull or push or both? ಹಾಗಾದರೆ ನಾವು ಇಲ್ಲಿ ಮೇಲೆ ಬಾಕ್ಸ್ನ ನೋಡಿರೋ ಪ್ರಕಾರ ಯಾವ ರೀತಿ ನಾವು ಪುಷ್ ಅಥವಾ ಪುಲ್ ಅಂತ ಗ್ರೂಪ್ ಮಾಡ್ಬೋದಾ, ಹೇಗೆ ನಾವು ಅದನ್ನು ಅಥವಾ ಎರಡೂ ಇದೆ ಅಂತೇಳಿ ಗುರುತಿಸ್ಬೋದಾ? ಒಂದು ವಸ್ತು ಮೂವ್ ಆಗ್ತಿದೆ, ಚಲನೆಯಲ್ಲಿದೆ ಅಂದರೆ can we infer from this that to move an object? ಅಂದರೆ ಯಾವುದೋ ಒಂದು ವಸ್ತು ಚಲನೆಯಲ್ಲಿದೆ ಅಂದರೆ ಅದು ಎಳೀತಿರೋದೋ ಅಥವಾ ತಳ್ತಿರೋದೋ ಅಥವಾ ಎರಡೂ ಅದ್ರ ಮೇಲೆ ಪ್ರಯೋಗ ಆಗ್ತಿದೆ ಅಂತ ನಾವು ಅದನ್ನು ಗುರುತಿಸ್ಬೋದಾ? It has to be pushed or pulled, ಅಥವಾ ಅದು ಬರೀ ಪುಷ್ಡ ಅಥವಾ ಪುಲ್ಲುಡ, ಅಥವಾ ಅದು ಬರೀ ಎಳೆಯುತ್ತಿರುವುದಾ ಅಥವಾ ತಳ್ಳುತ್ತಿರುವುದಾ? ಇನ್ ಸೈನ್ಸ್, ನಮ್ಮ ವಿಜ್ಞಾನದಲ್ಲಿ ಏನು, ಎ ಪುಷ್ ಆರ್ ಪುಲ್, ಎಳೆಯುವುದು ಅಥವಾ ತಳ್ಳುವುದು, ಆನ್ ಅನ್ ಆಬ್ಜೆಕ್ಟ್, ಯಾವುದಾದ್ರೂ ಒಂದು ವಸ್ತುವನ್ನು ಎಳೆಯುತ್ತಿದ್ದಾರೆ ಅಥವಾ ತಳ್ತಿದ್ದಾರೆ ಅಂದರೆ ಅದನ್ನು ಏನಂತ ಕರಿತೀವಿ? Is called force. What we called force, ಬಲ ಅಂತೇಳಿ ಕರಿತೀವಿ ನಮ್ಮ ವಿಜ್ಞಾನದಲ್ಲಿ. ಸೈನ್ಸಲ್ಲಿ ಏನು, a object can a push or pull an object, put a bracket, a push or pull an object is called a force. ಅರ್ಥ ಆಗ್ತಿದ್ಯಾ? Thus, we can say that the motion imparted to objects was due to the action of force. ಏನು, ಯಾವುದೇ ಒಂದು ವಸ್ತು ಚಲಿಸ್ತಿದೆ ಅಂದರೆ ಅದ್ರ ಮೇಲೆ ಬಲ ಪ್ರಯೋಗ ಆಗಿದೆ ಅಂತ ಹೇಳ್ಬೋದಾ ನಾವು? Thus we can say that a motion imparted an object due to the action of force. ಯಾವುದೋ ಒಂದು ವಸ್ತು ಚಲಿಸ್ತಿದೆ, ಅದು ಮೂವ್ ಆಗ್ತಿದೆ, ಅದು ಮುಂದೆ ಹೋಗ್ತಿದೆ ಅಂದರೆ ಆ ವಸ್ತುವಿನ ಮೇಲೆ ಬಲ ಪ್ರಯೋಗ ಆಗಿದೆ ಅಂತ ಹೇಳಿ ಹೇಳ್ಬೋದಾ ನಾವು? ನಿಜ ಅಲ್ವಾ? ಯಾವುದೇ ಒಂದು ವಸ್ತುವಿನ ಮೇಲೆ ಅದನ್ನು ತಳ್ಳದೆ ಅಥವಾ ಅದನ್ನು ಟಚ್ ಮಾಡದೆ ಆ ವಸ್ತು ಚಲಿಸೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಈಗ ಇಟ್ಟಿರ್ತಕ್ಕಂಥ ವಸ್ತು ಇಟ್ಟಾಗೆ ಇರುತ್ತೆ, ಅದನ್ನು ಕೈಯಿಂದ ನಮ್ಮ ಬಲ ಪ್ರಯೋಗ ಅದ್ರ ಮೇಲೆ ಮಾಡಿದಾಗ ಅಥವಾ ತಳ್ಳಿದಾಗ ಅದು ಮುಂದಕ್ಕೆ ಹೋಗುತ್ತೆ, ನಿಜ ತಾನೆ? ಆ ರೀತಿ objects was due to the action of force, ಅದು ಮೂವ್ ಆಗ್ತಿದೆ, ಮೋಷನಲ್ಲಿದೆ, ಚಲನೆಯಲ್ಲಿದೆ ಅಂದರೆ ಆ ವಸ್ತುವಿನ ಬಲ ಪ್ರಯೋಗ ಆಗಿದೆ ಅಂತ ಹೇಳ್ಬೋದಾ ನಾವು? When does the force come into a play, let us find out. ಹಾಗಾದರೆ ಆ ಬಲ ಪ್ರಯೋಗ ಯಾವಾಗ ಆಗುತ್ತೆ ಎಂಬುದನ್ನು ಕಂಡುಹಿಡಿಯೋಣ. ಹೇಗಾಗುತ್ತೆ, ಯಾವಾಗಾಗುತ್ತೆ, when does the force come into play, let us find out, ಕಂಡುಹಿಡಿಯೋಣ. I learned in class 6 that a magnet attracts a piece of iron towards it. ನಾವು 6ನೇ ತರಗತಿ ಪಾಠದಲ್ಲೇ ಓದಿದ್ದೀವಿ. ಒಂದು ಮ್ಯಾಗ್ನೆಟ್, ಆಯಸ್ಕಾಂತದ ತುಂಡನ್ನು ತಗೊಂಡು ಮಣ್ಣಿಗೆ ಹಾಕ್ಬಿಟ್ರೆ ಆ ಮಣ್ಣಿನಲ್ಲಿರ್ತಕ್ಕಂತಹ ಕಬ್ಬಿಣದ ಕಣಗಳನ್ನೆಲ್ಲ ಅದು ತನ್ನತ್ತ ಸೆಳ್ಕೊಳ್ಳುತ್ತೆ, ಎಳ್ಕೊಳ್ಳುತ್ತೆ, ಅಟ್ರಾಕ್ಟ್ ಮಾಡ್ಕೊಳ್ಳುತ್ತೆ ಅಲ್ವಾ? ಪೀಸ್ ಆಫ್ ಐರನ್, ಸಣ್ಣ ಸಣ್ಣ ಕಬ್ಬಿಣದ ಚೂರುಗಳನ್ನ.
Is attraction also a pull? ಅಂದರೆ ಈ ಒಂದು ಅಟ್ರಾಕ್ಷನ್ ಏನದು ಸೆಳೆತ ಇದೆಯಲ್ಲ ಅದು, ಇದನ್ನು ನಾವು ಎಳ್ಕೊಳ್ತಿರೋದು ಪುಲ್ಲಿಂಗ್ ಅಂದರೆ ಎಳೆತ ಅಂತ ಹೇಳ್ಬೋದಾ ನಾವು? ಅಂದರೆ ಅಯಸ್ಕಾಂತವು ಕಬ್ಬಿಣದ ತುಂಡುಗಳನ್ನು ಎಳೆದುಕೊಳ್ತಿದೆ ಅಂತ ಹೇಳ್ಬೋದಾ? What about the repulsion between similar poles of two magnets? ಹಾಗಾದರೆ ಎರಡು ಕಬ್ಬಿಣದ ಒಂದೇ ರೀತಿಯ ಕಬ್ಬಿಣದ ತುಂಡುಗಳನ್ನ ತೆಗೆದುಕೊಳ್ಳಿ, ಸಜಾತಿ ಧ್ರುವಗಳು ಒಂದೇ ದಿಕ್ಕು ಇರ್ತಕ್ಕಂತಹ ಎರಡೂ ದಿಕ್ಕುಗಳ ನಡುವೆ ನಾವು ಅದರ ಹತ್ರ ತಗೊಳ್ಕೊಂಡು ಹೋದಾಗ repulsion between similar poles of two magnet, repulsion ವಿಕರ್ಷಣೆ, ಅಂಟಲ್ಲ ಅದು, ಎರಡೂ ಅದನ್ನು ಆಕರ್ಷಣೆ ಮಾಡ್ಕೊಳ್ಳಲ್ಲ, ವಿಕರ್ಷಿಸುತ್ತೆ, ಹಿಂದಕ್ಕೆ ಹೋಗುತ್ತೆ. ಎರಡೂ ಒಂದೇ ದಿಕ್ಕನ್ನು ತೆಗೆದುಕೊಂಡು ಎರಡು ಕಬ್ಬಿಣದ ತುಂಡುಗಳನ್ನ ತೆಗೆದುಕೊಂಡ್ರೆ, ಅರ್ಥ ಆಗ್ತಿದ್ಯಾ? ಮ್ಯಾಗ್ನೆಟ್ ಕಬ್ಬಿಣದ ಸಾರಿ ಅಯಸ್ಕಾಂತದ ತುಂಡು, ಕಬ್ಬಿಣದ ತುಂಡಲ್ಲ, ಎರಡು ಮ್ಯಾಗ್ನೆಟ್ನ ತಗೊಂಡು ಎರಡೂ ನಾರ್ತ್ ಪೋಲೆ ಎರಡೂ ಸೌತ್ ಪೋಲೆ ನೀವು ಹತ್ರ ತಗೊಂಡು ಬಂದರೆ ಅದೆರಡು ಅಂಟ್ಕೊಳ್ಳಲ್ಲ, ಎರಡು ಏನಾಗುತ್ತೆ ವಿಕರ್ಷಣೆಗೊಳ್ಳುತ್ತೆ. ಅರ್ಥ ಆಯ್ತಾ? Is it a pull or push? ಹಾಗಾದರೆ ಇದು ಎಳೆತ ಅಥವಾ ಎಳೆಯುತ್ತಿರುವುದು ಅಥವಾ ತಳ್ಳುತ್ತಿರುವುದಾ ಅಂತೇಳಿ ತಿಳಿಸ್ಬೋದಾ, ತಿಳ್ಕೊಬೋದಾ ನಾವು? ನೋಡೋಣ. 1.2 ನೋಡಿ, Forces are due to an interaction. ಏನು ಬಲ ಅನ್ನೋದು, ಫೋರ್ಸ್ ಅನ್ನೋದೇನು ಪರಸ್ಪರ ಕ್ರಿಯೆಗಳಿಂದ, ಇಂಟ್ರಾಕ್ಷನ್, ಎರಡು ವಸ್ತುವಿನ ನಡುವೆ ನಡೀತಕ್ಕಂಥ ಇಂಟ್ರಾಕ್ಷನ್, ಪರಸ್ಪರ ನಡೀತಕ್ಕಂತಹ ಬಲ ಅನ್ನೋದು ಪರಸ್ಪರ ಕ್ರಿಯೆಗಳಿಂದ, ಕೆಲಸಗಳಿಂದ ನಡೀತಕ್ಕಂತಹ ಒಂದು ಕ್ರಿಯೆ. ಅರ್ಥ ಆಗ್ತಿದ್ಯಾ? ಫೋರ್ಸ್ ಅನ್ನೋದು ಎರಡು ವಸ್ತುಗಳ ನಡುವೆ ನಡೀತಕ್ಕಂತಹ ಕ್ರಿಯೆ ಅಂತ ಅರ್ಥ. ಬಲ ಅನ್ನೋದು ಒಂದೇ ವಸ್ತುವಿನಿಂದ ಬಲ ಪ್ರಯೋಗ ಆಗಲ್ಲ. ಬಲ ಈಗ ನಾವು ಯಾವುದನ್ನ ಒಂದನ್ನ ಮುಟ್ತೀವಿ ಅಥವಾ ತಳ್ತೀವಿ ಅಂದರೆ ನಮ್ಮ ಕೈ ಮತ್ತು ಆ ವಸ್ತು, ಎರಡು ವಸ್ತುಗಳು ಆಯ್ತಲ್ಲ ಅಲ್ವಾ, ಅವೆರಡರ ನಡುವೆ ನಡೀತಕ್ಕಂತಹ ಬಲವನ್ನು ಏನಂತೀವಿ, ಒಂದು ಬಲ ಪ್ರಯೋಗ ಆಗ್ತಿರ್ತಕ್ಕಂಥ ಒಂದು ಕೆಲಸ ಅಂತೇಳಿ ಕರಿತೀವಿ, ವಸ್ತುವಿನ ನಡುವೆ ಉಂಟಾಗ್ತಕ್ಕಂತಹ ಕ್ರಿಯೆ. Suppose a man is standing behind a stationary car. ಯಾವುದೋ ಒಂದು ಒಬ್ಬ ವ್ಯಕ್ತಿ ಇಲ್ಲಿ ಚಿತ್ರದಲ್ಲಿದೆ ನೋಡಿ, ನಿಂತಿರ್ತಕ್ಕಂತಹ ಒಂದು ಕಾರಿನ ಹಿಂದೆ ಸುಮ್ಮನೆ ನಿಂತಿದ್ದಾರೆ. ಅಲ್ಲಿ ಕಾರು ನಿಂತಿದೆ, ವ್ಯಕ್ತಿನೂ ನಿಂತಿದ್ದಾನೆ. Will the car move due to his presence? ಆ ವ್ಯಕ್ತಿಯಲ್ಲಿ ಜಸ್ಟ್ ಆ ಕಾರಿಂದ ನಿಂತಿರೋ ಮಾತ್ರಕ್ಕೆ ಈ ಕಾರ್ ಮೂವ್ ಆಗುತ್ತಾ, ಮುಂದಕ್ಕೆ ಹೋಗುತ್ತಾ? Suppose the man now begins to push the car. ಒಂದು ವೇಳೆ ಆ ವ್ಯಕ್ತಿ ಏನಾದರೂ ಆ ಕಾರನ್ನು ತಳ್ಳಿದ್ರೆ, ಈ ಪಿಕ್ಚರಲ್ಲಿ ಇದೆ ನೋಡಿ, ಸೆಕೆಂಡ್ ಪಿಕ್ಚರಲ್ಲಿ ಪುಷ್ ಏನೋ ತಳ್ಳೋದು, ತಳ್ಳಿದ್ರೆ Push the car, that is he applies a force on it. ಆವಾಗ ಏನಾಯಿತು? ಆ ಕಾರಿನ ಮೇಲೆ, ಆ ವಾಹನದ ಮೇಲೆ ಅವನ ಬಲ ಪ್ರಯೋಗವಾಯಿತು. ಅರ್ಥ ಆಗ್ತಿದ್ಯಾ? ಏನು? Force on it, that is applies the force. The car may begins to move in the direction of applied force. ಆವಾಗ ಏನಾಗುತ್ತೆ? ಕಾರು ಅವನು ತನ್ನ ಬಲ ಪ್ರಯೋಗವನ್ನು ಕಾರಿನ ಮೇಲೆ ಮಾಡಿದ್ರಿಂದ ಕಾರು ಚಲಿಸೋದಿಕ್ಕೆ ಪ್ರಾರಂಭ ಆಗುತ್ತೆ. ಅವನು ಸುಮ್ಮನೆ ನಿಂತ ಮಾತ್ರಕ್ಕೆ ಕಾರು ಮುಂದಕ್ಕೆ ಹೋಗಲ್ಲ. ಅದೇ ಅವನು ಆ ಕಾರನ್ನು ತಳ್ಳಲ್ಪಟ್ರೆ ಆ ಕಾರ್ ಏನಾಗುತ್ತೆ? ಮುಂದಕ್ಕೆ ಹೋಗುತ್ತೆ. ತಳ್ಳದ ಅಂದ್ರೆ ಏನಾಯ್ತು? ಅವನು ತನ್ನ ಬಲವನ್ನ ಆ ಕಾರಿನ ಮೇಲೆ ಪ್ರಯೋಗ ಮಾಡ್ದ. ಅರ್ಥ ಆಗ್ತಿದ್ಯಾ? ಈ ಥರ a car begins pushed by a man. ನೋಡಿ, ಆ ಕಾರನ್ನು ತಳ್ಳುತ್ತಿರುವಂತಹ ವ್ಯಕ್ತಿ, a man standing behind stationary car, ಕಾರಿನ ಹಿಂದೆ ನಿಂತಿರುವಂತಹ ವ್ಯಕ್ತಿ, ಎರಡಕ್ಕೂ ಎಷ್ಟು ವ್ಯತ್ಯಾಸ ಇದೆ. Note that the man has to push the car to make it move. ಹಾಗಾದರೆ ಅದನ್ನು ನೋಟ್ ಮಾಡ್ಕೊಳ್ಳಿ. ಆ ವ್ಯಕ್ತಿ ಯಾವಾಗ ಕಾರನ್ನು ತಳ್ದ, ಆ ಕಾರ್ ಯಾವಾಗ ಮೂವ್ ಆಯಿತು, ಚಲಿಸೋದಕ್ಕೆ ಪ್ರಾರಂಭ ಆಯಿತು, ಯಾವಾಗ? A man apply the force on it. ಆ ವ್ಯಕ್ತಿ ಆ ಕಾರ್, ಆ ವಸ್ತುವಿನ ಮೇಲೆ ಬಲ ಪ್ರಯೋಗ ಮಾಡಿದಾಗ ಏನಾಯಿತು? ಆ ಕಾರು ಮೂವ್ ಆಯಿತು. ಅದೇ ಥರ figure 7.3 shows three situation. ಅದೇ ಥರ ಇಲ್ಲಿ ಮೂರು ಸಿಚುವೇಶನ್ಗಳು, ಸಂದರ್ಭಗಳನ್ನು 7.3 ಚಿತ್ರದಲ್ಲಿ ಕೊಟ್ಟಿದ್ದಾರಂತೆ. May be familiar to you, ನಿಮ್ಮೆಲ್ಲರಿಗೂ ಇದು ತಿಳಿದಿರ್ತಕ್ಕಂಥದ್ದೇ, ಗೊತ್ತಿರ್ತಕ್ಕಂಥದ್ದು. Can you decide who pulling and who pushing in these cases? ಯಾರು ಎಳಿತಿದ್ದಾರೆ, ಯಾರು ತಳ್ತಿದ್ದಾರೆ ಅಂತ ಈ ಚಿತ್ರ ನೋಡಿ ಹೇಳ್ತೀರಾ? In figure 7.3a, both the girls appear to push each other while the pair. 7.3a ಯಾವುದು? ಇದು ಏನು? ಈ ಎರಡು ಹುಡುಗಿಯರು, ಈ ಹೂ ಪುಷಿಂಗ್ ಹೂಮ್, ಯಾರು ಯಾರನ್ನ ಪುಷ್ ಮಾಡ್ತಿದ್ದಾರೆ, ತಳ್ತಿದ್ದಾರೆ? ಈ ಇಬ್ಬರು ಗರ್ಲ್ಸ್, ಇಬ್ಬರು ಹುಡುಗಿಯರು ಏನು ಮಾಡ್ತಿದ್ದಾರೆ? ಇಬ್ಬರು ಒಬ್ರಿಗೊಬ್ರು ತಳ್ತಿದ್ದಾರೆ, ಇಬ್ಬರು ಬಲ ಪ್ರಯೋಗ ಮಾಡ್ತಿದ್ದಾರೆ. ನಿಜ ತಾನೇ? ಇಬ್ರು, ಒಬ್ರು ಏನು ಸುಮ್ಮನೆ ನಿಂತಿಲ್ಲ ನೋಡಿ, ಇಬ್ಬರು ಎರಡೂ ಸೈಡಿಂದ ಬಲ ಪ್ರಯೋಗ ಆಗ್ತಿದೆ ಅಲ್ವಾ? ಅದೇ ಥರ pair of the girls 7.3b, ಇದು ನೋಡಿ, ಇದು 7.3b are trying to pull each other. ಇದೇನು? ಎಳೆಯೋದು, ಪುಲ್ ಅಂದರೆ ಎಳೆಯೋದು. ಈ ಇಬ್ಬರು ಗರ್ಲ್ಸ್, ಇಬ್ಬರು ಹುಡುಗಿಯರು ಏನು ಮಾಡ್ತಿದ್ದಾರೆ? ಏನು ಪ್ರಯತ್ನ ಮಾಡಿ ಇಬ್ಬರು ಎಳಿತಿದ್ದಾರೆ. ಇವಳು ಹಿಂದಕ್ಕೆ ಎಳಿತಿದ್ದಾಳೆ, ಇವಳು ಹಿಂದಕ್ಕೆ ಎಳಿತಿದ್ದಾಳೆ. ಅದರಿಂದ ಏನಾಗ್ತಿದೆ? Pulling, trying to pull. Similarly the cow and the man is figure 7.3c. ಅದೇ ಥರ ಇಲ್ಲಿ ಹಸು ಮತ್ತು ಒಬ್ಬ ವ್ಯಕ್ತಿ ಏನು ಮಾಡ್ತಿದ್ದಾರೆ? Appear to pull each other, ಇಬ್ಬರೂ ಸಹ ಇಲ್ಲೂ ಎಳೆಯುತ್ತಿದ್ದಾರೆ. ನೋಡಿ, ಈ ಹಗ್ಗ, ಹಸುವಿನ ಕಟ್ಟಿರ್ತಕ್ಕಂಥ ಹಗ್ಗ ಹಿಡ್ಕೊಂಡು ಹಿಂದಕ್ಕೆ ವ್ಯಕ್ತಿ ಎಳಿತಿದ್ದಾನೆ. ಆ ಹಸು ಏನು ಹಿಂದಕ್ಕೆ ಹೋಗ್ತಿದೆ, ಅದು ಹಿಂದಕ್ಕೆ ಹೋಗ್ತಿದೆ, ಇದು ಹಿಂದಕ್ಕೆ ಎಳೀತಿದೆ, ಇದು ಹಿಂದಕ್ಕೆ ಎಳೀತಿದೆ. The girls in the two situation shows here are applying force on each other. ಹಾಗಾದರೆ ಈ ಎರಡು ಸಿಚುವೇಶನಲ್ಲಿ, ಈ ಸಿಚುವೇಶನಲ್ಲಿ ಮತ್ತು ಗರ್ಲ್ಸ್ ಇಬ್ಬರು ಸಿಚುವೇಶನಲ್ಲಿ, ಒಂದು ತಳ್ಳೋದು ಒಂದು ಎಳೆಯೋದು, ಇಬ್ಬರು ಸಿಚುವೇಶನಲ್ಲೂ ಏನಾಗ್ತಿದೆ? ಫೋರ್ಸ್, ಬಲ ಪ್ರಯೋಗ ಆಗಿದೆ, ನಿಜ ತಾನೇ? ಇಬ್ಬರು ಏನು ಇದು ಮುಂದಕ್ಕೆ ತಳ್ತಿದ್ದಾರೆ, ಇದು ತಳ್ಳೋದು ಈ ಫಿಗರಲ್ಲಿ. ಎರಡನೇ ಫಿಗರಲ್ಲಿ ಇಬ್ಬರು ಎಳೆಯೋದು, ಹಿಂದಕ್ಕೆ ಎಳೀತಿರೋದು ಅಲ್ವಾ? ಅಂದರೆ ಇಬ್ಬರೂ ಸಹ ಎರಡೂ ಚಿತ್ರಗಳಲ್ಲೂ ಬಲ ಒಂಥರ ಪ್ರಯೋಗ ಆಗಿದೆ ಅಲ್ವಾ? Applying force on each other. Is it also true for the man and cow? ಹಾಗಾದರೆ ಇದೇ ಥರ ಈ ಎರಡೂ ಹುಡುಗಿಯರ ಚಿತ್ರದಲ್ಲಿರ್ತಕ್ಕಂತಹ ಥರ ಬಲ ಪ್ರಯೋಗ ಈ ಹಸು ಮತ್ತು ವ್ಯಕ್ತಿಯ ನಡುವೆನೂ ಆಗಿದೆಯಾ? ಎಸ್, ಟ್ರೂ, ನಿಜ ತಾನೇ? ಇಲ್ಲೂ ಆಗಿದೆ. From these examples, we can infer that at least two objects must interact for a force to come into play. ಹಾಗಾದರೆ ನಾವು ಈ ಎಲ್ಲ ಉದಾಹರಣೆಗಳಿಂದ ಏನು ತಿಳ್ಕೊಂಡ್ವಿ? ಯಾವುದೇ ಒಂದು ವಸ್ತು ಏನು ಪರಸ್ಪರ ಪ್ರತಿವರ್ತನೆ, ಇಂಟರಾಕ್ಷನ್ ಆಗಬೇಕು ಅಂದರೆ ಅವು ಏನೋ ಫೋರ್ಸ್, ಬಲ ಪ್ರಯೋಗವಾಗಲ್ಪಟ್ಟಿರುತ್ತೆ, ಬಲ ಪ್ರಯೋಗಕ್ಕೆ ಒಳಪಟ್ಟಿರುತ್ತೆ. ಇಲ್ಲಿ ನೋಡಿ, we can infer that at least two object, ಎರಡೂ ವಸ್ತುಗಳು must interact for a force come into play. ಎರಡೂ ವಸ್ತುಗಳ ನಡುವೆ ಏನು ಬಲ ಪ್ರಯೋಗ ಆಗಿರದೆ ಪರಸ್ಪರ, ಎರಡೂ ವಸ್ತುಗಳ ನಡುವೆ ಇದು ಇವಳು ತಳ್ತಿದ್ದಾಳೆ, ಇವಳು ತಳ್ತಿದ್ದಾಳೆ, ಹಂಗೆ ಹಸುನು ಹಿಂದಕ್ಕೆ ಹೋಗ್ತಿದೆ, ವ್ಯಕ್ತಿನೂ ಹಿಂದಕ್ಕೆ ಹೋಗ್ತಿದೆ. ಅಂದರೆ ಯಾವಾಗ ಅಂದರೆ ಈ ಎಕ್ಸಾಂಪಲ್ಗಳಿಂದ ನಮ್ಗೆ ಏನು ತಿಳಿಯುತ್ತೆ? ಎರಡೂ ವಸ್ತುಗಳ ಮೇಲೆ ಬಲ ಪ್ರಯೋಗವಾಗಿರೋದ್ರಿಂದ ಅಲ್ಲಿ ಆ ರೀತಿಯ ಪರಿಣಾಮ ಪ್ರತಿವರ್ತನೆ ಉಂಟಾಗಿದೆ ಅನ್ನೋದನ್ನ ತಿಳ್ಕೊಬೋದು. Thus an interaction of one object with another objects results in a force between the two objects. ಅದೇ ರೀತಿ ಒಂದು ವಸ್ತು ಮತ್ತೊಂದು ವಸ್ತುವಿನ ಮೇಲೆ ಪ್ರತಿವರ್ತನೆ ಅಂದರೆ ಇಂಟರಾಕ್ಷನ್ ಆದಾಗ, ಒಳಪಟ್ಟಾಗ ಅವೆರಡರ ನಡುವೆನೂ ಸಹ ಬಲ ಪ್ರಯೋಗ ಆಗುತ್ತೆ. ಈಗ ಒಬ್ಬರು ಇನ್ನೊಬ್ರನ್ನ ತಳ್ಳೋದು ಅಂದರೆ one object with another objects results and force between two object. ಅವರಿಬ್ಬರ ನಡುವೆ ಒಬ್ಬರು ಇನ್ನೊಬ್ಬರ ಮೇಲೆ ಏನಾಗುತ್ತೆ? ಈ ರೀತಿ ಪ್ರತಿವರ್ತನೆಯನ್ನು ಮಾಡಿದಾಗ, ಇಂಟರಾಕ್ಷನ್ನ ಮಾಡಿದಾಗ ಅವರಿಬ್ಬರ ನಡುವೆನೂ ಫೋರ್ಸ್ ಬಿಟ್ವೀನ್ ಟೂ ಆಬ್ಜೆಕ್ಟ್ಸ್, ಅವರಿಬ್ಬರ ನಡುವೆನೂ ಸಹ ಬಲಪ್ರಯೋಗ ಆಗಿರೋದನ್ನ ನಾವು ತಿಳ್ಕೊಬೋದು. ಎರಡೂ ವಸ್ತುಗಳ ನಡುವೆ ಬಲಪ್ರಯೋಗ ಆಗಿರೋದನ್ನ ತಿಳ್ಕೊತೀವಿ. ಅರ್ಥ ಆಯ್ತಾ? ಅಂದರೆ ಯಾವುದೇ ವಸ್ತುವಿನ ಮೇಲೆ ಬಲಪ್ರಯೋಗ ಆದಾಗ ಏನಾಗುತ್ತೆ? ಆ ಬಲಪ್ರಯೋಗವಾದ ನಂತರ ಆ ವಸ್ತುವಿನಲ್ಲಿ ಏನಾಗುತ್ತೆ? ಉಂಟಾಗ್ತಕ್ಕಂತಹ ಬದಲಾವಣೆ ಏನಾಗುತ್ತೆ? ಎಳೆಯಲ್ಪಡುತ್ತೆ ಅಥವಾ ತಳ್ಳಲ್ಪಡುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಅರ್ಥ ಆಯ್ತಾ? ಇಷ್ಟಿರಲಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು 7.3ನ ಮಾಡ್ತೀನಿ. ಏನಾದರೂ ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಹಾಗೆ ನಿಮ್ಗೇನಾದರೂ ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಹಾಕಿ. ಇವತ್ತಿನ homework question, what is force? Force ಅಂದರೆ ಏನು? Give an example, two examples of pushing and pulling. Pushing ಮತ್ತು ಪುಲ್ಲಿಂಗಿಗೆ ಎರಡು ಎಕ್ಸಾಂಪಲ್ಸ್ನ ಕೊಡಿ. ಹಾಗೆ write a short note on force between two object. ಎರಡು ವಸ್ತುಗಳ ನಡುವೆ ಬಲ ಪ್ರಯೋಗ ಆಗಿರುತ್ತೆ ಅನ್ನೋದನ್ನ ಶಾರ್ಟ್ ನೋಟಲ್ಲಿ ಬರೀ, ಆಯಿತಾ? ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನು. ಈ ಲೆಸನ್ನ ಕಂಪ್ಲೀಟ್ ವೀಡಿಯೋಸ್ ಬೇಕು ಅಂದರೆ ಪ್ಲೇಲಿಸ್ಟಿಗೆ ಹೋಗಿ. ಹಾಗೆ ನಾನು ನೆಕ್ಸ್ಟ್ ವಿಡಿಯೋ ಏನು ಹಾಕ್ತೀನಿ ಅದು ನಿಮಗೆ ಬರಬೇಕು ಅಂದರೆ ಈ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ಈಗ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಏನಾಗುತ್ತೆ ಗೊತ್ತಾ, ನಾನು ಈಗ ನಿಮಗೆ ಈ ಲೆಸನ್ದು ಕಂಪ್ಲೀಟ್ ವೀಡಿಯೋಸ್ ಬೇಕು, ಈ ಲೆಸನ್ನ ಕಂಪ್ಲೀಟ್ ಚಾಪ್ಟರ್ ಫುಲ್ ಅರ್ಥ ಮಾಡ್ಕೋಬೇಕು, ಕ್ವಶನ್ ಆನ್ಸರ್ಸ್ ಬೇಕು ಅಂದರೆ ಇವತ್ತು ಈ ವಿಡಿಯೋ ನೋಡಿರ್ತೀರ, ನಾಳೆ ಮತ್ತೆ ಹುಡ್ಕೋವಂತಹ ಪರಿಸ್ಥಿತಿ ಯೂಟ್ಯೂಬರ್ನಲ್ಲಿ ಬರಲ್ಲ. ನೀವು ಸಬ್ಸ್ಕ್ರೈಬ್ ಆಗಿಬಿಟ್ರೆ, ಒಂದು ಸಲ ಸಬ್ಸ್ಕ್ರೈಬ್ ಆದ್ರಿ ಅಂದರೆ ನಾನು ಪ್ರತಿದಿನ ಹಾಕ್ತಕ್ಕಂಥ ವೀಡಿಯೋಸ್ ಎಲ್ಲ ನಿಮಗೆ ಬರ್ತಾ ಇರುತ್ತೆ. ಆವಾಗ ಏನಾಗುತ್ತೆ, ನೀವು ಆ ಸಬ್ಸ್ಕ್ರೈಬಲ್ಲಿ ಓಪನ್ ಮಾಡ್ಕೊಂಡು ನೋಡಿದ್ರೆ ನಿಮಗೆ ಎಲ್ಲ ವೀಡಿಯೋಸು, ಈ ಲೆಸನ್ನ ಕಂಪ್ಲೀಟ್ ವೀಡಿಯೋಸು ಸಿಗುತ್ತೆ. ಅದಕ್ಕಷ್ಟೇ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಬೇಕಾದಂಥ ವೀಡಿಯೋಸ್ ಕಂಟಿನ್ಯೂಸ್ ಬೇಕು ಅಂದರೆ ಪ್ಲೇಲಿಸ್ಟ್ನ ಚೆಕ್ ಮಾಡಿ, ಈ ಲೆಸನ್ನ ಕಂಪ್ಲೀಟ್ ವೀಡಿಯೋಸು ಸಿಗುತ್ತೆ. ಓಕೆನಾ? Okay my dear student, thank you.